ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@Kannada tarot card ರೀಡಿಂಗಿಗೆ welcome. ಇವತ್ತು ನಾನು ಯಾವ ರೀಡಿಂಗನ್ನು ತಗೋತಾ ಇದ್ದೀನಿ ಅನ್ನೋದನ್ನ ನೀವು ಥಂಬ್ನೈಲಲ್ಲಿ ನೋಡಿರ್ತೀರ ಅಲ್ವಾ? ಸೊ ಸ್ವಲ್ಪ ಜನರಿಗೆ ಅದರ ಕ್ಯೂರಿಯಾಸಿಟಿಯು ಕೂಡ ಇರತ್ತೆ. ಸೊ ಯಾವ ಕಾನ್ಸೆಪ್ಟಿನ ಮೇಲೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ ಅಂದರೆ, ಮುಂದಿನ 7 ದಿನಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಯಿಂದ ನಿಮಗೆ ಸಿಗುವಂತಹ ಕೆಲವು ಸಂದೇಶಗಳೇನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಕಣ್ಣ ಮುಂದೆ ಎರಡು ಸುಂದರವಾದ ಹೂಗಳಿದೆ, ಹೌದಲ್ವಾ? ಸೊ ಆ ಎರಡು ಸುಂದರವಾದ ಹೂಗಳಲ್ಲಿ ಯಾವುದಾದರೂ ಒಂದನ್ನು ಆಯ್ಕೆ ಮಾಡಿಕೊಳ್ಳಿ. ಓಕೆ, ಸೊ ಡಾರ್ಕ್ ಬ್ಲೂ ಇರುವಂತಹ ರೋಸನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 1 ಆಗಿರುತ್ತೆ. ಪರ್ಪಲ್ ಕಲರ್ ಇರುವಂತಹ ರೋಸನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಅಲ್ಲಿಯೇ ಮೆನ್ಷನ್ ಮಾಡಿರ್ತೀನಿ, ನೋಡ್ಕೊಳ್ಳಿ. ಓಕೆ, ಸೊ ನಿಮಗೆ ನಿಮ್ಮ ಪ್ರೀತಿಯ ವ್ಯಕ್ತಿಯ ಕಡೆಯಿಂದ ಏನು ಸಂದೇಶ ಸಿಗ್ತಾ ಇದೆ ಅದರ ಬಗ್ಗೆ ತುಂಬ ಕ್ಯೂರಿಯಾಸಿಟಿ ಇದ್ದರೆ, ತಿಳ್ಕೋಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಮಲ್ಲಿ ಇದ್ದರೆ, ಆತುರತೆ ಕಾತುರತೆ ನಿಮ್ಮಲ್ಲಿ ಇದ್ದರೆ ಖಂಡಿತವಾಗಿಯೂ ನೀವು ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳಷ್ಟು ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೋಬೇಕು. ಈ ಎರಡು ಹೂಗಳನ್ನು ನೀವು ಕರೆಕ್ಟಾಗಿ ಗಮನಿಸಿದಾಗ ಈ ಎರಡು ಹೂಗಳಲ್ಲಿ ಯಾವ ಹೂವು ನಿಮಗೆ ತುಂಬ ಅಟ್ರ್ಯಾಕ್ಟ್ ಆಗುತ್ತೋ ಆ ಹೂವನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಸಂದೇಶಗಳನ್ನು ನೀವು ಪಡ್ಕೋಬಹುದಾಗಿರುತ್ತೆ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let's start. ಯಾರೆಲ್ಲ ಡಾರ್ಕ್ ಬ್ಲೂ ಕಲರ್ ಇರುವಂತಹ ರೋಸನ್ನು ಆಯ್ಕೆ ಮಾಡಿಕೊಂಡಿದ್ದೀರೋ ಅವರಿಗೆ ನಿಮ್ಮ ಪ್ರೀತಿಯ ವ್ಯಕ್ತಿಯ ಕಡೆಯಿಂದ ಇನ್ನು 7 ದಿನಗಳಲ್ಲಿ ಸಿಗುವಂತಹ ಸಂದೇಶಗಳು ಏನು ಅನ್ನೋದಾದರೆ, ನಿಮಗೆ ಅವರು ಕೊಡ್ತಾ ಇರುವಂತಹ ಮೊದಲನೇ ಸಂದೇಶವೇ, ನಾನು ನಿನ್ನನ್ನು ಕೆಟ್ಟದಾಗಿ ನಡೆಸ್ಕೊಂಡಿದ್ದೀನಿ, ಅದಕ್ಕೆ ನಾನು ನಿನ್ನನ್ನು ಕ್ಷಮೆ ಕೇಳ್ತೀನಿ, ಸಾರಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ಹಲವಾರು ವಿಚಾರಗಳಲ್ಲಿ ಅವರು ನಿಮ್ಮನ್ನು ತುಂಬ ಬ್ಯಾಡ್ ಅನ್ನೋಂತಹ ರೀತಿಯಲ್ಲಿ ನಡವಳಿಕೆಗಳಲ್ಲಿ ನಡ್ಕೊಂಡಿರುವಂತಹ ರೀತಿ ಇರುತ್ತೆ. ಅವರು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ಇರಬಹುದು, ಅಥವಾ ಅವರು ನಿಮ್ಮನ್ನು ಸ್ಟ್ರಿಕ್ಟ್ನೆಸ್ಸಿನಲ್ಲಿರುವಂತಹ ರೀತಿಯಲ್ಲಿರಬಹುದು, ನಿಮ್ಮನ್ನು ಅನುಮಾನಿಸಿರುವಂತಹ ರೀತಿ ಇರ್ಬೋದು, ಅಥವಾ ಯಾವುದೇ ಸಿಚುಯೇಷನ್ಸ್ಗಳಲ್ಲಿ ನೀವಿದ್ರೂ ಕೂಡ ಅವರು ನಡ್ಕೊಂಡಂತಹ ರೀತಿಗೆ ಅವ್ರು ಹೇಳ್ತಾ ಇದ್ದಾರೆ, ಹೌದು ನಾನು ತುಂಬ ಕೆಟ್ಟದಾಗಿ ನಿನ್ನ ಹತ್ರ ನಡ್ಕೊಂಡಿದ್ದೀನಿ, ಕ್ಷಮಿಸು, ಪ್ಲೀಸ್ ನನ್ನನ್ನು ಕ್ಷಮಿಸು ಅನ್ನುವಂತಹ ಮೊದಲನೇ ಶಬ್ದ ಅಥವಾ ಮೊದಲನೇ ವರ್ಡೇ ಅವರಿಗೆ ಕೇಳ್ತಾ ಇರೋದು ಕ್ಷಮೆ. ನಾನು ನಿನ್ನ ಹತ್ರ ತುಂಬ ಕೆಟ್ಟದಾಗಿ ನಡ್ಕೊಂಡಿದ್ದೀನಿ, ಕ್ಷಮಿಸ್ಬಿಡು ಅಂತ ಹೇಳ್ತಾ ಇದ್ದಾರೆ. ಮತ್ತೆ ನಿಮಗೆ ಅವರು ನೆಕ್ಸ್ಟ್ ಸಂದೇಶವನ್ನು ಯಾವುದಾಗಿ ಕೊಡ್ತಾ ಇದ್ದಾರೆ ಅಂದರೆ, ನನಗೆ ತುಂಬ ಕೆಲಸ ಇದೆ, ತುಂಬ ಕೆಲಸಗಳಲ್ಲಿ ನಾನು ಬ್ಯುಸಿ ಆಗಿದ್ದೇನೆ ಒಂದು, ಇನ್ನೊಂದು ನನ್ನದೇ ಆದಂತಹ ಒಂದು ಪರ್ಸ್ನಲ್ ಇಶ್ಯೂಸ್ಗಳು ಇದೆ ನನ್ನ ಹತ್ರ. ಸೊ ಆ ಕಾರಣಗಳಿಗೋಸ್ಕರವಾಗಿ ನಾನು ನಿನ್ನ ಕಡೆ ಗಮನವನ್ನು ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದು ಭೇಟಿ ಮಾಡೋ ವಿಚಾರದಲ್ಲಿರಬಹುದು, ಅಥವಾ ಪ್ರೀತಿಯನ್ನು ಶೇರಿಂಗ್ ಮಾಡುವಂತಹ ವಿಚಾರದಲ್ಲಿರ್ಬಹುದು, ಅಥವಾ ಅವರು ನಿಮಗೆ ರೆಸ್ಪಾಂಡ್ ಮಾಡುವಂತಹ ರೀತಿಯಲ್ಲಿರಬಹುದು. ಅವ್ರು ಹೇಳ್ತಾ ಇದ್ದಾರೆ, ನಾನು ತುಂಬ ಬ್ಯುಸಿಯಾಗಿದ್ದೇನೆ, ಮತ್ತು ನನ್ನದೇ ಆದಂತಹ ಪರ್ಸ್ನಲ್ ಇಶ್ಯೂಸ್ಗಳಿರೋದ್ರಿಂದ ನಾನು ನಿನ್ನ ಕಡೆಗೆ ಗಮನವನ್ನು ಕೊಡೋದಕ್ಕೆ ಆಗ್ತಾ ಇಲ್ಲ. ಆದರೆ ನನ್ನ ಮನಸ್ಸಿನಲ್ಲಿ, ನನ್ನ ಹೃದಯದಲ್ಲಿ ಅಥವಾ ನನ್ನ ಲೈಫಿನಲ್ಲಿ ನೀನಿಲ್ಲ ಅಂದರೆ ಅದು ಖಾಲಿ ಅನ್ನುವಂತಹ ಅನುಭವ ಅಂತೂ ನನಗೆ ಖಂಡಿತ ಆಗ್ತಾ ಇದೆ. ಸೊ ನೀನಿಲ್ಲದ ಲೈಫ್ ಅದೊಂದು ಖಾಲಿ ಅನ್ನುವಂತಹ ರೀತಿಯಲ್ಲಿ ಅನುಭವ ಆಗ್ತಾ ಇದೆ. ಅದರಲ್ಲಿ ಯಾವುದೇ ರೀತಿಯ ಸಮಾಧಾನ, ಸಂತೋಷ, ನೆಮ್ಮದಿ ಅನ್ನೋದು ಏನೂ ಕೂಡ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಅವ್ರು ಹೇಳುವಂತಹ ವಿಚಾರ ಇನ್ನೊಂದೇನೆಂದ್ರೆ, ನನಗೆ ಯಾವಾಗಲೂ ಅನಿಸುತ್ತೆ ನೀನು ನನ್ನನ್ನು ಪ್ರೀತಿಸ್ತಾ ಇದೆಯಾ, ಇನ್ನೂ ನನ್ನನ್ನು ನೀನು ಪ್ರೀತಿಸ್ತಾ ಇದೆಯಾ ಅನ್ನುವಂತಹ ಅನುಭವ ನನಗೆ ಆಗ್ತಾ ಇರತ್ತೆ. ಈಗಲೂ ಕೂಡ ನನಗೆ ಗೊತ್ತು ನೀನು ನನ್ನನ್ನು ತುಂಬ ಪ್ರೀತಿಸ್ತಾ ಇದೆಯಾ ಅನ್ನೋದು ನನಗೆ ಚೆನ್ನಾಗಿಯೇ ಗೊತ್ತು, ಅದರ ಫೀಲ್ ನನಗೆ ಆಗ್ತಾ ಇದೆ. ಆದರೆ ಅದು ಒಳ್ಳೆಯದೋ ಅಥವಾ ಅದು ಕೆಟ್ಟದ್ದೋ ಅದ್ಯಾಕೋ ನನಗೆ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ಬಟ್ ನನ್ನ ಮನಸ್ಸಿನಲ್ಲಿ, ನನ್ನ ಆತ್ಮದಲ್ಲಿ ಯಾವಾಗಲೂ ಕೂಡ ನನಗೆ ಫೀಲ್ ಆಗುವಂತಹದ್ದು ನೀನಿನ್ನೂ ನನ್ನನ್ನು ಪ್ರೀತಿಸ್ತಾ ಇದೆಯಾ, ಅದರ ಅನುಭವಗಳು ನನಗೆ ತುಂಬ ಚೆನ್ನಾಗಿ ಆಗ್ತಾ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಆದರೆ ಅದು ಕೆಟ್ಟದ್ದ ಒಳ್ಳೇದ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಅದು ಸರಿ ತಪ್ಪುಗಳ ಬಗ್ಗೆ ನಾನು ಯೋಚನೆ ಮಾಡ್ತಾ ಇಲ್ಲ. ಆದರೆ ನನಗೆ ಫೀಲ್ ಅಂತೂ ಆಗುತ್ತಲ್ಲ, ಅದು ನಿಜನೇ ತಾನೇ, ಅದು ನಿಜನೇ ಅಲ್ವಾ ಅಂತ ನಿಮ್ಮನ್ನು ಕೇಳ್ತಾ ಇದ್ದಾರೆ ಕೂಡ. ಮತ್ತೆ ನಾನು ನಿನ್ನ ಲೈಫಿಗೆ ಬರೋದಕ್ಕಿಂತ ಇನ್ನೂ ಉತ್ತಮವಾದಂತಹ ವ್ಯಕ್ತಿ ನನ್ನ ಲೈಫಿಗೆ ಬರ್ಬೋದು, ನಾನು ಅಷ್ಟೊಂದೇನು ಅರ್ಹನಲ್ಲ ಅಂತ ನನಗೆ ಫೀಲ್ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕಂದ್ರೆ ನನಗಿಂತ ಒಳ್ಳೆಯ ವ್ಯಕ್ತಿ ನಿನ್ನ ಜೀವನದಲ್ಲಿ ಬರಬಹುದು, ನನಗಿಂತ ಒಳ್ಳೆಯ ವ್ಯಕ್ತಿ ನಿನ್ನ ಜೀವನದಲ್ಲಿ ಬಂದಿರಬಹುದು, ಅವರು ನಿನಗೆ ಅರ್ಹರು, ಕರೆಕ್ಟಾಗಿ ಮ್ಯಾಚ್ ಆಗ್ತಾರೆ ಅಲ್ವಾ ಅನ್ನುವಂತಹ ಫೀಲಿನಲ್ಲಿ ಅವ್ರು ಹೇಳುವಂತಹದ್ದು. ಮತ್ತೆ ನೀನ್ ಯಾರು, ನೀನ್ ಏನು, ನೀನ್ ಎಷ್ಟು ನನ್ನನ್ನು ಪ್ರೀತಿಸ್ತಾ, ನೀನು ಎಷ್ಟು ನನ್ನನ್ನು ಪ್ರೀತಿಸ್ತೀಯ, ನಿನ್ನ ಯೋಗ್ಯತೆ ಏನು, ಇದೆಲ್ಲದರ ಅರಿವು ನನಗೆ ಆವಾಗ ಆಗಿರ್ಲಿಲ್ಲಪ್ಪ. ನಾನು ನಡ್ಕೊಂಡಂತಹ ರೀತಿಯಲ್ಲಿ ತುಂಬ ಮಿಸ್ಟೇಕ್ಸ್ ಇತ್ತು, ಈಗ ನನಗೆ ಅದೆಲ್ಲವೂ ಗೊತ್ತಾಗ್ತಾ ಇದೆ. ಇಂತಹ ಒಂದು ಒಳ್ಳೆಯ ವ್ಯಕ್ತಿಯನ್ನು ನಾನು ಕಳ್ಕೊಂಡಲ್ಲ, gender is not a matter, okay, ಅಂತಹ ಒಳ್ಳೆಯ ವ್ಯಕ್ತಿಯನ್ನು ನಾನು ಕಳ್ಕೊಂಡಲ್ಲ, ಇದು ಯಾಕೋ ನನಗೆ ತುಂಬ ಒಂದು ಬ್ಯಾಡ್ ಫೀಲ್ ಆಗ್ತಾ ಇದೆ, ರಿಗ್ರೆಟ್ ಫೀಲ್ ಆಗ್ತಾ ಇದೆ. ಸೊ ಮತ್ತೊಮ್ಮೆ ನನಗೆ ಇನ್ನೊಂದು ಕುತೂಹಲ ಯಾವಾಗ ಆಗತ್ತೆ, ಯಾವಾಗಲೂ ಆಗತ್ತೆ, ಮತ್ತು ಅವಾಗವಾಗ ಆಗುವಂತಹ ವಿಚಾರಗಳು ಮತ್ತು ಕುತೂಹಲ ಇರುವಂತಹದ್ದು ಏನಂದರೆ, ನೀನು ನನ್ನ ಬಗ್ಗೆ ಏನು ಯೋಚನೆ ಮಾಡ್ತಾ ಇರಬಹುದು ಅನ್ನುವಂತಹ ಕುತೂಹಲವೂ ಕೂಡ ನನಗೆ ಇದೆ ಅನ್ನುವಂತಹ ಕೆಲವೊಂದು ಮೆಸೇಜಸ್ಗಳನ್ನು ನಿಮಗೆ ಕೊಡ್ತಾ ಇದ್ದಾರೆ. ಅಂದರೆ ಅವ್ರು ಹೇಳೋದೇನೆಂದರೆ, ನಾನು ನಿನ್ನನ್ನು ಬ್ಯಾಡಾಗಿ ಟ್ರೀಟ್ ಮಾಡಿದೆ, ನಾನು ನಿನಗೆ ಸರಿಯಾಗಿ ಸಮಯವನ್ನು ಕೊಡಲಿಲ್ಲ, ಅದಕ್ಕೆ ಕ್ಷಮಿಸು. ಆದರೆ ನಾನು ಹಲವಾರು ಕೆಲಸಗಳಲ್ಲಿ ಬ್ಯುಸಿ ಇದ್ದಿದ್ದರಿಂದ ಮತ್ತು ನನ್ನದೇ ಆದಂತಹ ಒಂದು ಪರ್ಸನಲ್ ಇಶ್ಯೂಸ್ಗಳಿಂದ ನಾನು ನಿನ್ನಿಂದ ದೂರ ಇರಬಹುದು. ಆದರೆ ನಿನ್ನಿಂದ ಯಾವಾಗ ನಾನು ದೂರ ಆಗ್ತಿದ್ದೀನೋ ಅಥವಾ ಆಗಿದ್ದೀನೋ ಅವಾಗೆಲ್ಲವೂ ಕೂಡ ನನ್ನ ಜೀವನ ಖಾಲಿ ಅನ್ನುವಂತಹ ಅನುಭವದಲ್ಲಿಯೇ ನಾನಿರೋದು. ನನಗೆ ಗೊತ್ತು ನೀನು ಈಗಲೂ ನನ್ನನ್ನು ಪ್ರೀತಿಸ್ತಾ ಇದೆಯಾ, ಆ ಫೀಲ್ ನನಗೆ ಆಗ್ತಾ ಇದೆ. ಬಟ್ ಅದು ಕೆಟ್ಟದ್ದು ಅಥವಾ ಒಳ್ಳೆಯದು, ಗುಡ್ ಆರ್ ಬ್ಯಾಡ್, ನಾನು ಅದ್ರ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ. ನನಗೆ ಗೊತ್ತು ನನ್ನ ಲೈಫಿನಲ್ಲಿ ನನಗಿಂತಲೂ ಒಂದು ಒಳ್ಳೆ ಅರ್ಹ ಇರುವಂತಹ ವ್ಯಕ್ತಿ ನನ್ನ ಲೈಫಿಗೆ ಬರಬಹುದು, ಅದಾಗತ್ತೆ. ಆದರೆ ನಿನ್ನನ್ನು ನಾನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ವಲ್ಲ, ನೀನು ನನಗೆ ಆತ್ಮೀಯವಾದಂತಹ ವ್ಯಕ್ತಿ ಅನ್ನೋದು, ನೀನು ನನಗೆ ಎಷ್ಟು ವರ್ತಿದ್ದಂತಹ ವ್ಯಕ್ತಿ ಅನ್ನೋದು ನಾನು ಯಾಕೆ ಅರ್ಥನೇ ಮಾಡ್ಕೊಳ್ಳಿಲ್ಲ, ನಿನ್ನಿಂದ ಬಹಳ ದೂರ ಇದ್ದೀನಲ್ಲ, ಇದು ನನಗೆ ತುಂಬ ರಿಗ್ರೆಟ್ ಫೀಲ್ ಆಗುವಂಥದ್ದು, ಬೇಜಾರಾಗ್ತಾ ಇದೆ. ಮತ್ತೆ ಒಮ್ಮೊಮ್ಮೆ ನಾನು ಯೋಚನೆ ಮಾಡ್ತೀನಿ ಗೊತ್ತಾ, ನೀನು ನನ್ನ ಬಗ್ಗೆ ಏನು ಯೋಚನೆ ಮಾಡ್ತಾ ಇರ್ಬೋದು, ನೀನು ನನ್ನ ಯಾವ ರೀತಿ ನೆನಪಿಸ್ಕೋತಾ ಇರ್ಬೋದು ಅನ್ನುವಂತಹ ಕುತೂಹಲವೂ ಕೂಡ ನನಗೆ ಆಗ್ತಾ ಇದೆ ಅನ್ನುವಂತಹ ಕೆಲವೊಂದು ವಿಚಾರಗಳನ್ನು ನಿಮಗೋಸ್ಕರವಾಗಿ ಪ್ರೀತಿಯ ಸಂದೇಶವಾಗಿ ಕೊಡ್ತಾ ಇದ್ದಾರೆ. ಓಕೆ, ಸೊ ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take bye, go to the next pile number 2.
ಓಕೆ, ಸೊ ಪರ್ಪಲ್ ಕಲರ್ ಇರುವಂತಹ ರೋಸನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಮೊದಲನ ಸಂದೇಶವಾಗಿ ಏನು ಹೇಳ್ತಾ ಇದ್ದಾರೆ ಅಂದರೆ, ನಾನು ಸ್ವಾರ್ಥಿಯಾಗಿದ್ದೆ, ನಾನು ತುಂಬ ಸೆಲ್ಫಿಶ್ ಆಗಿ ಬಿಹೇವನ್ನು ಮಾಡ್ತಾ ಇದ್ದೆ ಅನ್ನುವಂತಹ ಮೊದಲ ಸಂದೇಶವಾಗಿ ಹೇಳ್ತಾ ಇದ್ದಾರೆ. ಎಷ್ಟೇ ಸ್ವಾರ್ಥಿ ಆಗಿದ್ರೂ ಕೂಡ ನನ್ನ ಹೃದಯದಲ್ಲಿ ನಿನಗೆ ವಿಶೇಷವಾದಂತಹ ಸ್ಥಾನವನ್ನು ಕೊಟ್ಟಿದ್ದೆ. ನನಗೀಗಲೂ ನೆನಪಿದೆ, ನಿಮ್ಮನ್ನು ನಾನು ಫಸ್ಟ್ ಡೇ ಮೀಟ್ ಮಾಡಿದಾಗ ನನಗೆ ಕೆಲವೊಂದು ರೀತಿಯ ನೆನಪುಗಳು ಇದೆ. ಆ ದಿನದ ಕೆಲವು ನೆನಪುಗಳು, ನಿಮ್ಮನ್ನು ಮೀಟ್ ಮಾಡಿದಂತಹ ರೀತಿ ಇರ್ಬೋದು, ಅಥವಾ ಎಲ್ಲಿ ಮೀಟ್ ಮಾಡಿದೆ ಅನ್ನುವಂತಹ ಕೆಲವೊಂದು ಸ್ಥಳ ಇರ್ಬೋದು, ಅದೆಲ್ಲವೂ ಕೂಡ ನನಗೆ ಈಗಲೂ ಕೂಡ ಚೆನ್ನಾಗಿ ನೆನಪಿದೆ. ಅದು ಅಲ್ದಿರ ನಾನು ಯಾವಾಗಲೂ ಕೂಡ ನಿನ್ನ ಪಿಕ್ಚರನ್ನು ಅವಾಗವಾಗ ನಾನು ನೋಡ್ತಾನೆ ಇರ್ತೀನಿ ಫೋಟೋದಲ್ಲಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂದರೆ ನಾವು ಕೆಲವೊಂದು ವಿಚಾರಗಳಲ್ಲಿ ಸೆಲ್ಫಿಶ್ ಆಗಿ ಬಿಹೇವನ್ನು ಮಾಡಿದ್ರು ಕೂಡ ಯಾಕೆ ಆ ರೀತಿ ಸೆಲ್ಫಿಶ್ ಆಗಿ ಬಿಹೇವನ್ನು ಮಾಡ್ತೆ ಅಂದರೆ, ನನ್ನ ಹೃದಯದಲ್ಲಿ ನಿನಗೆ ವಿಶೇಷವಾದಂತಹ ಸ್ಥಾನವನ್ನು ಕೊಟ್ಟಿದ್ದೆ. ಆ ಸ್ಥಾನವನ್ನು ಕೊಟ್ಟಿದ್ದಂತಹ ಕಾರಣಗಳಿಗೋಸ್ಕರವಾಗಿಯೇ ನನಗೆ ನಿನ್ನ ಕೆಲವೊಂದು ವಿಚಾರಗಳಲ್ಲಿ ಸೆಲ್ಫಿಶ್ ಆಗಿ ಬಿಹೇವನ್ನು ಮಾಡೋ ರೀತಿಯಲ್ಲಿ ಮಾಡ್ತು ನನ್ನ ಪ್ರೀತಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತೆ ನನಗಿಂತಲೂ ಉತ್ತಮವಾದಂತಹ ವ್ಯಕ್ತಿ ನಿನ್ನ ಲೈಫಿನಲ್ಲಿ ಬರಬಹುದು. ನಾನು ನಿನಗೆ ಸರಿಯಾದ ಅರ್ಹನಾದಂತಹ ಪ್ರೀತಿಯ ವ್ಯಕ್ತಿ ಅಲ್ಲದೇ ಇರಬಹುದು. ಯಾಕಂದರೆ ನಾನು ನಿನ್ನನ್ನು ಕಳ್ಕೊಂಡಿದ್ದೀನಲ್ವ, ಬಹಳಷ್ಟು ಲಾಸ್ ಆಗಿದೆಯೇನೋ ನನಗೆ ಅನ್ನುವಂತಹ ಫೀಲ್ ನನಗೆ ಆಗ್ತಾ ಇದೆ. Because ನಾನು ಸೆಲ್ಫಿಶ್ ಆಗಿ ಬಿಹೇವನ್ನು ಮಾಡಿರುವಂತಹ ರೀತಿಯಿಂದಲೇ ನಾನು ನಿನ್ನನ್ನು ಕಳ್ಕೊಂಡಿರಬಹುದು. ನನ್ನ ಹೃದಯದಲ್ಲಿ ವಿಶೇಷವಾದಂತಹ ಸ್ಥಾನವನ್ನು ಕೊಟ್ಟಿದ್ರೂ ಕೂಡ ನನ್ನ ನಡವಳಿಕೆಯ ಮಿಸ್ಟೇಕ್ಗಳಿಂದ ನಾನು ನಿನ್ನ ಕಳ್ಕೊಂಡಿದ್ದೀನೇನೋ ಅನ್ನುವಂತಹ ಫೀಲ್ ನನಗೆ ಆಗ್ತಾನೆ ಇರುತ್ತೆ. ಸೊ ನನ್ಗೆ ಯಾವಾಗಲೂ ಕೂಡ ಒಂದು ಭಯ ನನ್ನಲ್ಲಿ ಕಾಡುವಂತಹದ್ದು ಏನಂದರೆ, ನೀನು ನನ್ನನ್ನು ಅಕ್ಸೆಪ್ಟ್ ಮಾಡಲ್ವೇನೋ ಅನ್ನುವಂತಹ ಭಯ ನನ್ನಲ್ಲಿ ತುಂಬ ಕಾಡ್ತಾ ಇರುತ್ತೆ. ಯಾಕಂದರೆ ನಾನೇನಾದರೂ ಬಂದು ಮಾತಾಡ್ಸೋದಾಗಲಿ ಅಥವಾ ಏನೋ ಒಂದು ವಿಚಾರದಲ್ಲಿ ನಾನೇನಾದರೂ ಮೀಟ್ ಮಾಡಿದ್ರೂ ಕೂಡ ನೀನು ನನ್ನನ್ನು ಅಕ್ಸೆಪ್ಟ್ ಮಾಡಲ್ವೇನೋ ಅನ್ನುವಂತಹ ಭಾವನೆ, ಒಂದು ಭಯ ನನ್ನಲ್ಲಿ ಖಂಡಿತವಾಗಿಯೂ ಇದೆ. ಆದರೆ ಈ ಎಲ್ಲ ವಿಚಾರಗಳು ಆದಂತಹ ರೀತಿಗೆ ನೀವು ಬೇಜಾರಾಗಬೇಡಿ. ಫಸ್ಟು ನಿಮ್ಮನ್ನು ನೀವು ಪ್ರೀತಿಸೋ ಥರ ಇರಿ, ಖುಷಿಯಾಗಿರಿ, ಸಮಾಧಾನವಾಗಿ ಇರಿ. ನೀವು ಯಾವಾಗ ಸ್ವಲ್ಪ ಸಮಾಧಾನವಾಗಿ ಇರ್ತೀರೋ ಆಗ ಮಾತ್ರನೇ ನೀವು ಪ್ರೀತಿಯನ್ನು ಆಕ್ಸೆಪ್ಟ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ.
ಸೊ ನಿನ್ನ ಪ್ರೀತಿ ಬೇಕು, ನೀನು ಬೇಕು ಅಥವಾ ನಿನ್ನ ಪ್ರೀತಿ ಬೇಕು ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಸುಮಾರು ಟೈಮ್ ತಗೊಂಡೆ ನಾನು. ಅರ್ಥ ಮಾಡ್ಕೊಳ್ಳೋದಕ್ಕೆ, ಎಲ್ಲ ವಿಚಾರಗಳ ಬಗ್ಗೆಯೂ ಕೂಡ ತಿಳ್ಕೊಳ್ಳೋದಕ್ಕೆ ಸುಮಾರು ನಾನು ಟೈಮನ್ನು ತಗೊಂಡೆ. ಆದರೂ ಕೂಡ ನಿನ್ನನ್ನು ಕಳ್ಕೊಳ್ಳುವಂತಹ ಮನಸ್ಥಿತಿ ನನಗಿಲ್ಲ. ಫಸ್ಟು ನೀನು ಖುಷಿಯಾಗಿರುವ ಕಡೆಗೆ ತುಂಬ ಗಮನವನ್ನು ಕೊಡು. ಬೇಜಾರಾಗಿರೋದು, ಅಸಮಾಧಾನದಲ್ಲಿರೋದು, ಅಳೋ ಅಂತಹದ್ದು, ನೋವನ್ನು ಪಡುವಂತಹದ್ದು ಇದ್ಯಾವುದನ್ನು ಕೂಡ ಮಾಡಬೇಡ. ವಿಚಾರಗಳ ಮಾಹಿತಿಯನ್ನು ತಿಳ್ಕೊಳ್ಳದೆ ಯಾವುದೇ ನಿರ್ಧಾರವನ್ನು ಮಾಡಬೇಡ. ನಾನು ನಡ್ಕೊಂಡಂತಹ ಒಂದು ರೀತಿಯ ಸೆಲ್ಫಿಶ್ ಆದಂತಹ ಬಿಹೇವಿಯರಿಗೆ ನನಗೆ ತುಂಬ ನಷ್ಟ ಆಗಿದೆ ಅನ್ನೋದು ನನಗೆ ಗೊತ್ತಿದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಪರ್ಸನ್ಗಳಿಗೆ ಈಗಲೂ ಕೂಡ ಬಂದು ಮಾತಾಡಿಸ್ಬೇಕು ಅನ್ನುವಂಥ ಮನಸ್ಥಿತಿ ಇದ್ರೂ ಕೂಡ ಅವರೇನೋ ಮಾತಾಡಿಸುವಂತಹ ಮೂವನ್ನು ತಗೊಳ್ಳಲ್ಲ, ಯಾಕಂದರೆ ಅವರಲ್ಲಿ ಭಯ ಇರತ್ತೆ. ಸೊ ಮಾತಾಡಿಸ್ಬೇಕು ಅನ್ನುವಂತಹ ರೀತಿಯ ಮುಂದುವರಿಕೆಗಳನ್ನ ಮಾಡೋದಕ್ಕೆ ಹೋಗೋದಕ್ಕೂ ಅವರಲ್ಲಿ ಭಯ ಇರೋದ್ರಿಂದ ಅವರು ಈ ರೀತಿಯ ಕೆಲವು ಸಂದೇಶಗಳನ್ನು ಹೇಳುವ ಪ್ರಯತ್ನಗಳನ್ನ ಮಾಡಬಹುದು ಅನ್ನುವಂತಹ ರೀಡಿಂಗನ್ನು ನಾನು ತಗೊಂಡಿರ್ತೀನಿ. ಸೊ ಅಲ್ಲಿಗೆ ಪೈಲ್ ನಂಬರ್ 2 ಅವರ ವಿಚಾರಗಳಲ್ಲಿ ಸೆಲ್ಫಿಶ್ ಆದಂತಹ ರೀತಿಯಲ್ಲಿ ಬಿಹೇವನ್ನು ಮಾಡಿದ್ದಕ್ಕೆ ಸಾರಿ ಕೇಳೋದ್ರ ಜೊತೆಗೆ ನಾನು ನಿನ್ನಿಂದ ದೂರ ಆಗಿದ್ದೇನೆ ಎನ್ನುವಂತಹ ಮಾಹಿತಿಯೂ ಕೂಡ ಇದರಲ್ಲಿ ಸಿಗ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಪುನಃ ವಾಪಸ್ ನಿನ್ನನ್ನು ಮಾತಾಡಿಸ್ಬೇಕಂದ್ರೆ ನೀನು ಆಕ್ಸೆಪ್ಟ್ ಮಾಡ್ತೀಯೋ ಇಲ್ವೋ ಅನ್ನುವಂತಹ ಭಯವೂ ಕೂಡ ನನ್ನಲ್ಲಿ ಕಾಡ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರವಾಗಿ ನೀನು ನಿನ್ನನ್ನು ಪ್ರೀತಿಸಿದ್ರೆ ನೀನು ನನ್ನ ಪ್ರೀತಿಯನ್ನು ಕೂಡ ಆಕ್ಸೆಪ್ಟ್ ಮಾಡಬಹುದು, ಅದಕ್ಕೋಸ್ಕರವಾಗಿ ನೀನು ಪ್ರಯತ್ನ ಯಾಕೆ ಮಾಡಬಾರ್ದು ಅನ್ನುವಂತಹ ಕೆಲವು ಸಂದೇಶಗಳನ್ನ ಕೂಡ ಕೊಡ್ತಾ ಇರ್ತಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚಿಕ್ಕಿ ಬಾಯ್.